Happy Ugadi.
Subrahmanya reach ಆದ್ವಿ. ಈಗ ಊಟ ಮಾಡಿ ಹೋಗ್ತೇವೆ ಅಂತ. ಪ್ರತಿ ಸಲ ಇದೇ ಆಯ್ತು ನಮ್ದು. ಸಾನ್ವಿ ಸಮ್ಮಿಗೆ ನಾನು ಇವತ್ತೊಂದು ಡ್ರೆಸ್ ಗಿಫ್ಟ್ ಕೊಡುವ ಅಂತಿದ್ದೇನೆ ನನ್ನ ಪೇಮೆಂಟಲ್ಲಿ. ಹಾಗೆ
ಇದು ಸಾಫ್ಟ್ ಇದೆ, ಇದೇ ತರದ್ರಲ್ಲಿ ಸಾಫ್ಟ್ ಇದ್ರಲ್ಲಿ ಕೊಟ್ಟರೆ ಚೆನ್ನಾಗಿ.
ಇದು ನನ್ನ ಅಕ್ಕ, ಯಾರೋ ನಿನ್ನೆ ಕಮೆಂಟಲ್ಲಿ ಹೇಳಿದ್ರಿ ಅಕ್ಕ ನನ್ನ ತೋರಿಸಿ ಅಂತ. ಇವಳುಂಟಲ್ಲ ನನ್ನ ಅಮ್ಮಂದು ಹೇಳಿ ಮೇಸ್ತ್ರಿಲೆ.
500 ರೂಪಾಯಿ ಕಮ್ಮಿ ಇಪ್ಪುಂಡು.
ಹಾಂ, ಒಳ್ಳೆ ಅಡಿಗೆಗಿಂತ 100 ರೂಪಾಯಿ ಕಡಿಮೆ ಇರ್ತದಂತೆ. ಹಾಂ, ಮತ್ತೆ ಎಂತ ಗೊತ್ತುಂಟಾ ಇಲ್ಲಿ ಹೀಗೆ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
Happy Ugadi.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೆಯಲ್ಲಿ ಕೂಡ ಬೇವಿನ ಕಹಿ ಹೋಗಿ ಬೆಲ್ಲದ ಸಿಹಿ ಬರಲಿ ಅಂತ ನಾನು ಕೂಡ ನಿಮಗೆಲ್ಲರಿಗೂ ಕೂಡ ವಿಶ್ ಮಾಡ್ತೇನೆ. ಹಾಗೆ ನಮ್ಮದು ಬೆಳಗಿದ ಕೆಲಸ ಎಲ್ಲ ಆಯಿತು. ಇವತ್ತು ವರ್ಕರ್ಸ್ ಇದ್ದಾರೆ, ಹಾಗೆ ಅವರಿಗೆಲ್ಲ ತಿಂಡಿ ಪ್ರಿಪೇರ್ ಮಾಡಿಟ್ಟು ಎಲ್ಲ ಅಕ್ಕ ಮಾಡಿ ಆಗಿದೆ. ನಂದು ಇವತ್ತು ವ್ಲಾಗ್ ಹೋಗುವಾಗ ಲೇಟ್ ಆಯಿತು, ಹಾಗಾಗಿ ಅಲ್ಲಿಂದ ಬರುವಾಗ ಲೇಟ್ ಆಯಿತು. ಮತ್ತು ಏನಂತ ಹೇಳಿದರೆ ಇವತ್ತು ನಮಗೆ ಟೆಂಪಲಿಗೆ ಹೋಗ್ಲಿಕ್ಕೆ ಉಂಟು, ಹೇಗೂ ಯುಗಾದಿ ಮತ್ತು
ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ.
<laughs> ಅಲ್ಲಿ ಹೋಗ್ಲಿಕ್ಕೆ ಉಂಟು. ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಊಟ ಎಲ್ಲ ಮಾಡಿ ಬರೋದು, ನಾನು ಅಕ್ಕ ಮಕ್ಕಳು. ಹಾಗೆ ಯಾ
ಅಜ್ಜನಿಗೆ ಸ್ವಲ್ಪ ಬೋರ್ ಆಗ್ತಿರ್ಬೇಕು.
ಅದೇ ಬೋರ್ ಆದರೆ ನನ್ನನ್ನು ಕರೀದ ಈ ಅಜ್ಜಯ. ಹೌದು, ದನಗಳನ್ನು ಬಿಟ್ಟು ಹುಲ್ಲು ತರಬೇಕು. ಮತ್ತು ನಾವು ರೈಟ್ ಪೋಯ್ ಸುಬ್ರಹ್ಮಣ್ಯಕ್ಕೆ.
ಊರಲ್ಲಿದ್ರೆ ಹೇಗೋ ಕಲಿತಿದ್ವಿ.
ನೋಡ ಸಮ್ಮಿ, ಇಲ್ಲಿ ನೋಡು. ನಾವೆಲ್ಲ ಹೊರಟಾಯಿತು ಟೆಂಪಲಿಗೆ. ಕೆಲಸ ಎಲ್ಲ ಆಯಿತು, ಹುಲ್ಲೆಲ್ಲ ಮಾಡಿಟ್ಟು, ದನಗಳನ್ನು ಒಂದ್ಸಲ ಚೇಂಜ್ ಮಾಡಿ, ವರ್ಕರ್ಸ್ಗೆಲ್ಲ ಊಟ ಎಲ್ಲ ಪ್ರಿಪೇರ್ ಮಾಡಿಟ್ಟಾಯಿತು. ಇವಾಗ ನಾನು, ಅಕ್ಕ, ಮಕ್ಕಳು ಟೆಂಪಲ್ಗೆ ಹೊರಟಿದ್ದೇವೆ. ಇಲ್ಲಿಂದ ಹೊಳೆ ತನಕ ಹೋಗಿ, ಅಲ್ಲಿಂದ ರಿಕ್ಷಾ ಮಾಡಿ ಅಲ್ಲಿಂದ ಹೋಗುದು. ಮತ್ತು ಬರುವಾಗ ಹೇಗೂ ಆಧಾರ್ ಕಾರ್ಡ್ ಉಂಟಲ್ಲ, ಬಸ್ಸಲ್ಲಿ ಬರುವ ಅಂತಿದ್ದೇವೆ. ನೋಡುವ ಎಷ್ಟೊತ್ತಾಗ್ತದೆ, ಟೆಂಪಲಿಗೆ ಒಳಗೆ ಹೋಗಲಿಕ್ಕೆ ಆಗ್ತದಾ ಅಥವಾ ಊಟ ಮಾಡಿ ಈಚೆ ಬರ್ತೇವೆ ಅಂತ ಅದನ್ನು ನೋಡಬೇಕು. ಇವಾಗಲೇ ಆಯಿತು 12, 12:05 ಆಯಿತು. ಹೋಗುದಿನು.
ಈ ಭಾಗ್ಯಕ್ಕೆ ಸಿಗೋದಿಲ್ಲ ಮತ್ತೆ ನಾವು.
ಬಾ ಸಮ್ಮಿ. ನೋಡಿ, ನೀರಿಗೆ ಇಳಿಲಿಕ್ಕೆ ಬೇಡ.
ಬಾಬು ಬಾ. ಅವಳು ನೀರಿಗೆಲ್ಲ ತೆಗಿತಾರೆ. ಇಲ್ಲಿ ನೋಡ, ಅಲ್ಲಿ ಇಲ್ಲಿ.
ಸುಬ್ರಹ್ಮಣ್ಯ ರೀಚ್ ಆದ್ವಿ. ತಲುಪುವಾಗ ಲೇಟ್ ಆಯ್ತಾಯ್ತಾ. ಇವಾಗ ಸೀದಾ ಊಟಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಂದಲೇ ದೇವ್ರ ಹತ್ರ ಹೇಳುದು, ದೇವ್ರೇ ಇನ್ನೊಂದ್ಸಲ ಬರ್ತೇವೆ, ಈಗ ಊಟ ಮಾಡಿ ಹೋಗ್ತೇವೆ ಅಂತ. ಪ್ರತಿ ಸಲ ಇದೇ ಆಯ್ತು ನಮ್ದು. ಮೊನ್ನೆ ದೊಡ್ಡಕ್ಕನೊಟ್ಟಿಗೆ ಬಂದಾಗ ಸಹ ಹೀಗೆ. ನಾವು ಡೈರೆಕ್ಟ್ ಊಟಕ್ಕೆ ಬಂದೆವು. ಊಟಕ್ಕೆ ಕೂತಾಗಿದೆ.
ನನಗೆ ಶೀತ ಜಾಸ್ತಿ ಬೇಡ. ಅನ್ನ ಬಂತು, ಬಿಸಿ ಬಿಸಿ ಅನ್ನ. ನೆಕ್ಸ್ಟ್
ಸಾನ್ವಿ ಸಮ್ಮಿಗೆ ನಾನು ಇವತ್ತೊಂದು ಡ್ರೆಸ್ ಗಿಫ್ಟ್ ಕೊಡುವ ಅಂತ ಇದ್ದೇನೆ ನನ್ನ ಪೇಮೆಂಟಲ್ಲಿ.
ಯಾರಿಗೂ
ಹಾಗೆ
ಸೈಜ್ ಒಮ್ಮೆ ನೋಡ್ಕೊಳ್ಳಿ.
ಎಲ್ಲ ಸೈಜ್ ಆಗ್ತದೇನೆ? ಸೈಜ್ ಇದು ಲಾಂಗ್ ಉಂಟಲ್ಲ ಚೂರು, ಇಲ್ಲ?
ಹೌದು, 30 ಸೈಜ್ ಅದು.
ಹಾಂ ಹಾಂ ಹಾಂ.
ಇಷ್ಟ ಆಯ್ತನಾ?
36.
ಎಲ್ಲ ಕಾಣಿಸ್ತದೆ, ಮೈ ಎಲ್ಲ ಕಾಣಿಸ್ತದೆ.
30.
ನೋಡ, ಸಾನ್ವಿಗೆ ಸಹ ಆ ಥರದ್ದು ಸಿಕ್ಕಿದ್ರೆ ಒಳ್ಳೆ ಇತ್ತು.
ಹೌದು, ಇದೇ ತರದ್ರಲ್ಲಿ.
ಸೇಮ್. ನೋಡ, ಹೇಗೆ ಅನಿಸ್ತಾ ಉಂಟೆ?
ನೈಸ್.
ನೈಸಾ?
ಇದು ಸಾಫ್ಟ್ ಇದೆ. ಇದೇ ತರದ್ರಲ್ಲಿ ಸಾಫ್ಟ್ ಇದ್ರಲ್ಲಿ ಕೊಟ್ರೆ ಚೆನ್ನಾಗಿರುತ್ತೆ.
ಇದು ಮಾತ್ರ ಇದೆ ಎಕ್ಸ್ಟ್ರಾ ಹೋಗಿದೆ ಅಂತಂದ್ರೆ ಅದಕ್ಕೆ ಸ್ವಲ್ಪ ಶೆಕೆ ಅನ್ಸುತ್ತೆ.
ಹೌದಾ?
ಅದು ಬರೀ ಕಾಟನ್.
ಓಕೆ, ಉದ್ದ ಎಲ್ಲ ಕರೆಕ್ಟ್ ಉಂಟು.
ಕಾಟನ್ ಉಂಟು.
ನೋಡ,
ಮಾತ್ರ ಈ ಪ್ಯಾಂಟ್ ರೂನ್ಸ್ ಇದೆ ಲುಕ್.
ಚೆನ್ನಾಗಿ ಇಷ್ಟ ಆಯ್ತಾ?
ಹೌದು, ಅಮ್ಮನಿಗೆ ಇಷ್ಟ ಆಗಿಲ್ಲ ಅಂತೆ.
ಮೋಡರ್ನ್ ಇದೆ ಅಲ್ಲ. ಯಾರಿಗೆ?
I wanted to.
ನಮ್ಮದು ಪರ್ಚೇಸ್ ಎಲ್ಲ ಆಯಿತು. ಎಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಎಂತೆಂತೆಲ್ಲ ಬೇಕು ಎಲ್ಲ ತೆಕ್ಕೊಂಡಾಯ್ತು. ಇವಾಗ ಒಂದು ಐಸ್ ಕ್ರೀಮ್ ತಿಂದು ಮತ್ತೆ ಮನೆಗೆ ಹೋಗುದು. ಐಸ್ ಕ್ರೀಮ್ ಬಂತು. ಸಮ್ಮಿಗೆ ನೋಡಿ ಸ್ಟ್ರಾಬೆರಿ ಫ್ಲೇವರ್ ತಗೊಂಡಿದ್ದಾಳೆ. ನಮ್ಮ ಸಾನು ಇದು ಅಕ್ಕ ಅಲ್ಲಿದ್ದಾಳೆ. ಇದು ನನ್ನ ಅಕ್ಕ. ಯಾರೋ ನಿನ್ನೆ ಕಮೆಂಟಲ್ಲಿ ಹೇಳಿದ್ರಿ ಅಕ್ಕ ನನ್ನ ತೋರಿಸಿ ಅಂತ. ಇವಳುಂಟಲ್ಲ ನನ್ನ ಅಮ್ಮಂದು ಜೂನಿಯರ್ ಅಂತ ಹೇಳ್ಬೋದು.
ಅವರನ್ನು ಸಹ ಕರ್ಕೊಂಡು ಯಾಕೆ?
ಇದು ಸ್ಪರ್ಶ ನಮ್ಮ ನನ್ನ ಕ್ಲಾಸ್ಮೇಟ್ ಇದ್ದಮ್ಮ. ಮುಂಚೆಯಿಂದಲೂ ಗೊತ್ತು ನನಗೆ ಇವರು.
ಅಲ್ಲ,
ಹಾಂ,
ನಾನು ಬರ್ತೇನೆ.
ನಾವು ತಲುಪಿದ್ವಿ ಊರಿಗೆ ಭಾಗ್ಯಕ್ಕೆ. ಇನ್ನು ಹೊಳೆ ದಾಟಿ ಆಯಿತು, ಮನೆಗೆ ಹೋಗುದು ಸೀದಾ. ಹೇಗೆ ಅನಿಸಿತಾ ಸಾನ್ವಿ ಸುಬ್ರಹ್ಮಣ್ಯಕ್ಕೆ ಹೋಗಿ?
Super ಇತ್ತು.
ನನಗಂತೂ ಈ ಊರಲ್ಲಿ ಟಯರ್ಡ,
ಸೂಪರ್ ಇತ್ತಾ?
ಹೌದು, ಇನ್ನು ಮನೆಗೆ ಹೋಗಿ
ನಂಗೆ ಸೆಕೆಯಲ್ಲಿ
ಹಾಂ,
ತಕೊಂಡ ಬಟ್ಟೆಯನ್ನು ಹಾಕುದು, ಫ್ಯಾಷನ್ ಶೋ.
ಆಗುದೇ ಇಲ್ಲ ಈ ಬೆಂಗಳೂರಿದು.
ತಕೊಂಡ ಬಟ್ಟೆ ಹಾಕುದು, ತಕೊಂಡ ಸ್ಲಿಪ್ಪರ್ ಹಾಕುದು. ನಮಗೆ ಉಂಟಲ್ಲ ಸಾಕಾಗಿ ಹೋಯಿತು. ತುಂಬ ಬಿಸಿಲಲ್ಲಿ ಸುಬ್ರಹ್ಮಣ್ಯದಲ್ಲಿ ಅಂತೂ ಹೇಳೋದು ಬೇಡ. ಯಬ್ಬ ಅಲ್ಲಿ ಬರೀ ಕಾಲಲ್ಲಿ ನಡಿಲಿಕ್ಕೂ ಆಗುದಿಲ್ಲ, ಯಾಕಂದರೆ ಸ್ಲ್ಯಾಪ್ ಅಲ್ವಾ, ತುಂಬ ಬಿಸಿಲು. ಕಾಲೆಲ್ಲ ಒಮ್ಮೆಗೆ ಸುಟ್ಟೋದಾಗ ಆಗಿತ್ತು. ಅಂತೂ ಊಟ ಮಾಡಿ ಬಂದ್ವಿ. ದೇವರಿಗೊಂದು ಕೈ ಮುಗಿಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ರಶ್ ಇತ್ತು. ಆದರೆ ನಾವೇನು ಅಂದ್ಕೊಂಡಿದ್ವಿ ಅಂತ ಹೇಳಿದರೆ ಯುಗಾದಿ ಅಲ್ಲ, ಹಾಗಾಗಿ ತುಂಬ ರಶ್ ಇರ್ಬೋದು ಅಂತ. ಅಷ್ಟು ರಶ್ ಇರಲಿಲ್ಲ, ಆದರೂ ರಶ್ ಇತ್ತು. ಹೋಗಲಿಕ್ಕೆ ಲೈನೆಲ್ಲ ತುಂಬ ಇತ್ತು ನಮಗೆ.
ಚಪ್ಪಲ್ ಬಿಸಿ.
ಹಾಗೆ ಅಲ್ಲಿಂದ ಮತ್ತೆ ಬಂದು ಅಕ್ಕನ ಮಕ್ಕಳಿಗೆಲ್ಲ ಡ್ರೆಸ್ ಎಲ್ಲ ತಗೊಂಡು, ಸ್ಲಿಪ್ಪರೆಲ್ಲ ತಗೊಂಡು, ಐಸ್ ಕ್ರೀಮ್ ಎಲ್ಲ ತಿಂದು ಈಗ ಮನೆಗೆ ಬಂದ್ವಿ. ಇನ್ನು ಮನೇಲಿ ಎಂತ ಉಂಟು ಅಪ್ಪಂದು ಅಂತ ಗೊತ್ತಿಲ್ಲ, ಯಾಕಂತೇಳಿದರೆ ಈಗ ಸಂಜೆ ಅವರಿಗೆ ವರ್ಕರ್ಸ್ಗೆ ಚಹಾ ಕೊಡ್ಬೇಕಾಯ್ತಾ, ಈ ಟೈಮಿಗೆ ಕೊಡಬೇಕು. ನಾವಿನ್ನೂ ರೀಚ್ ಆಗಲಿಲ್ಲ, ಬೇಗ ಬನ್ನಿ ಅಂತ ಹೇಳಿದ್ದಾರೆ. ನೋಡುವ ಅಪ್ಪ ಮಾಡಿ ಕೊಟ್ಟಿದ್ದಾರಾ ಎಂತ ಅಂತ.
ಇಲ್ಲಾಂದ್ರೆ ಮಂಗ ಮಾಡುದು ಅಜ್ಜನನ್ನ. ಅಜ್ಜನ
ಹೇಳು.
ಇವಾಗ ನಾವು ಲೇಟ್ ತಲುಪಿದ್ರೆ, ಇವಾಗ ಅಜ್ಜ ಬೈಲಿಕ್ಕೆ ಶುರು ಮಾಡಿದರೆ ನಮಗೆ ಬಸ್ ಸಿಗಲಿಲ್ಲ ಅಜ್ಜ ಅಲ್ಲಿ, ಅದಕ್ಕೆ ಲೇಟ್ ಆಯಿತು ಅಂತ ಹೇಳುದಷ್ಟೇ.
ಅವಳದ್ದು ಐಡಿಯಾ ನೋಡಿ. ಮುಂಚೆ ಎಲ್ಲ ನನ್ನ ಸ್ಕೂಟಿ ಇಲ್ಲದ ಟೈಮಲ್ಲಿ, ಇವತ್ತು ಸ್ಕೂಟಿ ತಗೊಂಡು ಹೋಗಲಿಲ್ಲ, ನಾವು ನಾಲ್ಕು ಜನ ಒಟ್ಟಿಗೆ ಹೋದೆಲ್ಲ. ಹಾಗೆ ಮುಂಚೆ ಸ್ಕೂಟಿ ಇಲ್ಲದ ಟೈಮಲ್ಲಿ ಬಸ್ಸಲ್ಲಿ ಬರುವಾಗ ನಾನು ಹೇಳೋದು, ಅಪ್ಪ ಬಸ್ ಸಿಗಲಿಲ್ಲ, ಫ್ರೆಂಡ್ಸ್ ಒಟ್ಟಿಗೆ ಯಾರೊಟ್ಟಿಗಾದರೂ ತಿಂಡಿ ತಿನ್ನಲಿಕ್ಕೆ ಏನಕ್ಕಾದರೂ ಹೋಗಿದರೆ ಲೇಟ್ ಆದರೆ ಅಪ್ಪನ ಹತ್ರ ಹೇಳೋದು, ಬಸ್ ಸಿಗಲಿಲ್ಲಪ್ಪ, ಮಿಸ್ ಆಯಿತು ಬಸ್, ಹಾಗೆ ಲೇಟ್ ಆಯಿತು ಅಂತ. ಇವತ್ತು ಕೂಡ ನಾವೆಲ್ಲರೂ ಕೂಡ ಬಸ್ಸಲ್ಲಿ ಹೋದ್ದು ಅಂತ ಅಪ್ಪ ಅಂದ್ಕೊಂಡಿದ್ದಾರೆ. ಹಾಗೆ ಬಸ್ ಸಿಗಲಿಲ್ಲ ಅಂತ ಹೇಳೋದು. ಬಂದದ್ದು ಹೋದದ್ದು ಎರಡು ಕೂಡ ರಿಕ್ಷಾದಲ್ಲಿ. ಹಾಗೆ ಬಸ್ಸು ನಮ್ಮ ಕಡೆ ಈಗ ತುಂಬ ಕಡಿಮೆ, ಅದನ್ನು ಕಾಯ್ತಾ ಇದ್ದರೆ ತುಂಬ ಲೇಟ್ ಆಗ್ತದಲ್ಲ ಅಂಥೇಳಿ ನಾವು ರಿಕ್ಷಾ ಮಾಡಿ ಬಂದೆವು.
ಕೂರ ಎಂತ ಟಿಂಕಿ ಕೂಡ ಟಿಂಕಿ ಕೂಡ ಸುತ್ತ ಹಾಕ್ತಾರೆ, ಸುತ್ತ ಹಾಕ್ತದೆ.
ಬನ್ರಿ.
ಕಮೆಂಟಲ್ಲಿ ಹೇಳಿದ್ರಲ್ಲ, ಅಡಿಕೆಯನ್ನು ಹೇಗೆ ಸಪ್ರೇಟ್ ಮಾಡ್ತಾರೆ ಮತ್ತು ಅದು ಹೇಗೆ ಇರ್ತದೆ ಅಂತ.
ಕಾಮೆಂಟಲ್ಲಿ ಕಾಮೆಂಟ್ ಹೇಳೋದು ಅದು ಯಾರು ಅದೊಂದು ಮುದುಕ ಹೇಳಿದ ಹಾಗೆ
ನಮ್ಮಲ್ಲಿ ಇವತ್ತು ಮೇಸ್ತ್ರಿದ್ದಾರೆ, ಅವ್ರು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಬನ್ನಿ.
ನನಗೆ ಗೊತ್ತಿಲ್ಲ. ಪಟಾರ ನೋಡೋದು ಆಯ್ತಮ್ಮ.
ಇದು ಪಟಾರ ಅಂತ ಹೇಳುದು.
ಪಟಾರ ಅಂದರೆ ಹೊಡೆದ ಕಾಯಿ ನೋಡಿ.
ಹಾಂ, ಇದು ಒಳ್ಳೆ ಇದು ಅಡಿಕೆ ಎಲ್ಲ ಹೀಗೆ ಒಡೆದಿರ್ತದೆ, ಸೆಕೆಂಡ್ ಅಂತ ಹೇಳುದು.
ಸೆಕೆಂಡ್ ಕ್ಲಾಸ್
ಇದಕ್ಕೆ ಎಷ್ಟು ಸಿಗ್ತದೆ ಅಂದಾಜು ಹೇಳಿ ಮೇಸ್ತ್ರಿಲೆ?
ಒಂದು 300 300
500 ರೂಪಾಯಿ ಕಮ್ಮಿ ಇಪ್ಪುಂಡದ.
ಹಾಂ, ಒಳ್ಳೆ ಅಡಿಕೆಗಿಂತ 100 ರೂಪಾಯಿ ಕಡಿಮೆ ಇರ್ತದಂತೆ.
100 ರೂಪಾಯಿ ಕಡಿಮೆ.
ಹಾಂ, ಮತ್ತೆ ಎಂತ ಗೊತ್ತುಂಟಾ, ಇಲ್ಲಿ ಹೀಗೆ ರಾಶಿ ಹಾಕಿದಾರಲ್ಲ, ಇದು ಒಳ್ಳೆ ಅಡಿಕೆ.
ಮತ್ತೆ ಕರಿಗೊಟ್ಟು
ಇದರಲ್ಲಿ ಎಂತ ಸ್ಕ್ರ್ಯಾಚಸ್ ಎಲ್ಲ ಇರಬಾರ್ದು, ತೂತೆಲ್ಲ ಇರಬಾರ್ದು. ಕೆಲವು ಬೆಳೆದ ಅಡಿಕೆ ತೂತಿರ್ತದೆ, ಹಾಗಾಗಿ ಇರಬಾರ್ದು.
ಹೌದು
ಇದು ಈ ಥರನೇ ಇರ್ತದೆ ನೋಡಿ, ಒಳ್ಳೆ ಅಡಿಕೆ.
ಹೌದು, ಇದು ಕರಿಗೊಟ್ಟು.
ಹಾಂ, ಇದು ಕರಿಕೊಟ್ಟು ನೋಡೋ ಗೊತ್ತಾಗ್ತದಲ್ಲ, ಬ್ಲ್ಯಾಕ್ ಕಲರ್ ಇರ್ತದೆ ಈಗೆಲ್ಲ. ಇದೆಲ್ಲ ಎಂತ ಅದು ಅದಕ್ಕೆ ಹೋಗ್ತದೆ?
ಒಳತ್ತೆ ಕಾಯಿ.
ಹಾಂ, ಒಣಗಿ ಬಿದ್ದದ್ದು, ಕಾಯಿ ಬಿದ್ದದ್ದೆಲ್ಲ ಹಾಗೆ ಆಗ್ತದೆ ಒಣಗಿದ ಮೇಲೆ. ನೆಕ್ಸ್ಟ್, ಹಾಂ, ನೆಕ್ಸ್ಟ್ ಇದು ಚೆಪ್ಪು ಕೊಟ್ಟು ಅಂತ ಹೇಳ್ತಾರೆ.
ಚಿಪ್ಪುಗೊಟ್ಟು ಇದು ಕಾಯಿ ಅಡಿಕೆ.
ಹಾಂ, ಇದಕ್ಕೆ ಎಷ್ಟು ಸಿಗ್ತದೆ ರೇಟ್ ಹೇಳಿ?
ಅದಕ್ಕೆ 100 ರೂಪಾಯಿ 150 ರೂಪಾಯಿ ಕಡಿಮೆ.
150 ರೂಪಾಯಿ ಕಡಿಮೆ ಅಂತೆ ಒಳ್ಳೆ ಅಡಿಕೆಗಿಂತ. ಇವಾಗ ಅಡಿಕೆಗೆ ಎಷ್ಟು ಉಂಟು ಗೊತ್ತುಂಟಾ? ಇದಕ್ಕೆ 430 ಉಂಟು ಅಟ್ ಪ್ರೆಸೆಂಟ್. ನಾವು ಕೊಡುವಾಗ ಎಷ್ಟಿರ್ತದೆ ಗೊತ್ತಿಲ್ಲ.
ಹಳೆ ಅಡಿಕೆ.
ಹಳೆ ಅಡಿಕೆ ಮಾತ್ರ ಇದು, ಅಂದರೆ ಲಾಸ್ಟ್ ಇಯರ್ ಇದು ಅಡಿಕೆ ಇದು. ಹಾಗೆ ಇದಕ್ಕೆ ಅದರಿಗಿಂತ 100 ರೂಪಾಯಿ 150 ರೂಪಾಯಿ ಕಡಿಮೆ ಇರ್ತದೆ. ನಾವು ಚಿಕ್ಕ ಇರುವ ಇದಕ್ಕೆ ಅಜ್ಜ ಅಂತ ಹೇಳ್ತಿದ್ದದ್ದು. ಹಾಗೆ ಇಷ್ಟೇ ಮೂರು ಡಿವೈಡ್ ಇರ್ತದೆ.
ಕಾಯಿ ಅಡಿಕೆ ಅಂತೆ, ಕಾಯಿ ಅಡಿಕೆ ಅನುಷಾ.
ಕಾಯಿ ಅಡಿಕೆ.
ಅವರೆಲ್ಲ ಇನ್ನು ಚಹಾ ಕುಡಿತಿದ್ದಾರೆ.
ಅಣ್ಣನ ವಿಡಿಯೋ.
500.
ಅಪ್ಪ ಎಲ್ಲ ಬಂದರು.
ಇದು ಅಪ್ಪ ಬಂದ್ರು ಹೀರೋ ನಮ್ಮ ಮನೆಯ.
ಹಾಂ,
ಇನ್ನು ಹಲವಂತು ಜರ ಒಂದು ಓರ್ಜ
ನಮ್ಮ ಮನೆಯ ದನಿ.
ಹೌದು,
ದನಿ ಇವರಿಗೆಲ್ಲ
ಸಕ್ಕರೆ ಅಡಿ ಉಂಡು ಬೋ.
ಈಗ ಅರ್ಧ ಅರ್ಧ ವಿಲನ್ ಆಗಿದ್ದಾರೆ.
ಅದನ್ನ ಇನ್ನು ಇದು ಮಲ್ತೊಂಡ್ಲೆ, ಮಿಕ್ಸ್ ಮಲ್ತೊಂಡ್ಲೆ, ಚಾ
ಹಾಕೊಡತ್ತರ.
ಅರ್ಧ ವಿಲನ್ ಆಗಿ
ಚಾ ಮಿಕ್ಸ್ ಮಲ್ತೊಂಡ್ಲೆ ಮೇಸ್ತ್ರಿಲೆ.
ಸಕ್ಕರೆ ಮಿಕ್ಸ್ ಆಗ್ಲಿಲ್ಲ ಮಾರ್ರೆ.
ಉಂದು
ಅದು ಬೇಡ.
ಕೊಡ್ಲಿ ಎಲ್ಲ ಮಾಡಿ.
ಪಡಿ
ಪಡಿ ಪಡಿ ಪೂರ ಮಿಕ್ಸ್ ಮಲ್ತೊಂಡ್ಲೆ ಪರ್ಲೆ. ಇವಳು ನಮ್ಮ ಸುಂದರಿ ಅಕ್ಕ
ಬಟ್ಟಿ ಇಡುದಾ? ಬಟ್ಟಿ ಬಟ್ಟಿ ಇಡದಾ?
ಶಿಮ್ಮಿ. ಹಾಯ್ ಜಿಮ್ಮಿ, ಹಾಯ್ ಜಿಮ್ಮಿ. ಶುಭಮ್ಮ ಜಿಮ್ಮು ಜೋಲಿ ಸಿಗ್ಲೇ ಇಲ್ಲ ನನಗೆ ಈ ಮಕ್ಕಳು ಬಂದ ಮೇಲಿಂದ. ಅವನೊಟ್ಟಿಗೆ ಆಗಬೇಕು ಟಿಂಕಿಯೊಟ್ಟಿಗೆ. ನೋಡಿ ನೋಡಿ, <laughs> ಅವನಿಗೆ ಸಹ ಏನಂತ ಇರಿಟೇಷನ್ ಏನೋ ಆಗುದಿಲ್ಲ. ನನ್ನ ತಂಗಿ, ನನ್ನ ಫ್ರೆಂಡು ಎಲ್ಲ ಕೂಡ ಅವಳೇ. ಸಂಜೆ 5:30 ಕಳೀತು. ಇವಾಗ ಹೊಳೆಗೆ ಹೋಗ್ತಾ ಇದ್ದಾರೆ ಆಟ ಆಡಲಿಕ್ಕೆ. ಅಷ್ಟೊತ್ತು ವರ್ಕರ್ಸ್ ಇದ್ದರು ಮನೆಯಲ್ಲಿ. ನಮಗೆ ಅದು ಅಡಿಕೆ ತೂಕ ಮಾಡಿ ಲೆಕ್ಕ ಮಾಡಿಡುವಷ್ಟರಲ್ಲಿ ಸಾಕಾಯಿತು. ಸ್ವಲ್ಪ ಹೊತ್ತು ಕೂತು ಈಗ ಹೊಳೆಗೆ ಆಡಲಿಕ್ಕೆ ಹೋಗುದು. ಅವರಿಗೆ ದಿವಸದಲ್ಲಿ ಇವಾಗೊಂದು ಟೈಮ್ ಸಿಗ್ತದೆ ಆಡಲಿಕ್ಕೆ. ಇವತ್ತು ನಮಗೆ ಅಲ್ಲಲ್ಲಿ ಸುತ್ತಾಡಿ ಎಲ್ಲ ಬರುವಾಗ ಲೇಟ್ ಆಗಿತ್ತಲ್ಲ, ಹಾಗೆ.
ಕೈಗೆ ಹಾಕೊಂಡು ರಾಮಕೃಷ್ಣ.